ಆಗ್ತಕ್ಕಂಥ ಹೆಸರುಪಾಳ್ಯ ರೈತರು ನಾವು. ಈ ಒಂದು ಎತ್ತಿನಹೊಳೆ ಜಲಾಶಯ ಆಗ್ತಕ್ಕಂಥ ಬಾಧಿತ ಪ್ರದೇಶಕ್ಕೆ ಒಳಪಟ್ಟಿರ್ತಕ್ಕಂಥ ವ್ಯಕ್ತಿ. ಸುಮಾರು 2012ರಲ್ಲಿ ಸನ್ಮಾನ್ಯ ವೀರಪ್ಪ ಮೊಯ್ಲಿಯವರು ಎತ್ತಿನಹೊಳೆ ಯೋಜನೆ ಮಾಡಿರು, ಈ ಅನುಷ್ಠಾನ ಮಾಡಿರು. ಇದರ ಉದ್ದೇಶ ಚಿಕ್ಕಬಳ್ಳಾಪುರ, ಕೋಲಾರ ಕಡೆ ನೀರು ಕೊಡಬೇಕು. ಅಲ್ಲಿ ಗ್ರೌಂಡ್ ವಾಟರ್ ಲೆವೆಲ್ಲು ಸುಮಾರು 2000 ಅಡಿ ಬೋರ್ವೆಲ್ ಕೊರೆದ್ರೂ 2000 ಅಡಿಗೆ ನೀರು ಸಿಗ್ತೈತೆ. ಹಂಗಾಗಿ ಅಲ್ಲಿನ ರೈತರ ಪರಿಸ್ಥಿತಿ ನೋಡೋಕ್ಕಾಗದ ಅಲ್ಲಿ ನೀರು ಕೊಡಬೇಕು ಅಂತೇಳಿ ಎತ್ತಿನಹೊಳೆ ಯೋಜನೆಯನ್ನು ಜಾರಿಗೆ ತಂದರು. ನಮಗೂ ಕೂಡ ತುಂಬ ಸಂತೋಷ. ಬಟ್ ಏನಪ್ಪ ಅಂತಂದ್ರೆ, ಇಲ್ಲಿ ಎತ್ತಿನಹೊಳೆ ಯೋಜನೆ ಜಾರಿಗೆ ತಂದ ನಂತರ ಬೈರ್ಗುಂಡ್ಲಲ್ಲಿ ಜಲಾಶಯ ಮಾಡಬೇಕು ಅಂತೇಳಿ ಹೇಳಿರು. ಬೈರ್ಗುಂಡ್ಲಲ್ಲಿ ಜಲಾಶಯ ಏನಪ್ಪ, 5.75 TMC ನೀರನ್ನ ಜಲಾಶಯ ಮಾಡಬೇಕು ಅಂತ ಹೇಳಿರು. ಇಲ್ಲಿ ಏನಾಗಿದೆ ಅಂದರೆ, ಫಸ್ಟು ದೇವರಾಯನದುರ್ಗದಲ್ಲಿ ಮಾಡಬೇಕು ಅಂದರು, ಅದನ್ನು ಕ್ಯಾನ್ಸಲ್ ಮಾಡಿರು. ಅದಾದ ನಂತರ ಬೈರ್ಗುಂಡ್ಲಲ್ಲಿ ಮಾಡಬೇಕು ಅಂತಂದರು. ಅದು ಈಗ ಏನಾಯ್ತು ಅಂದ್ರೆ, ಬೈರ್ಗುಂಡ್ಲು ಮತ್ತು ದೊಡ್ಡಬಳ್ಳಾಪುರ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ತುಮಕೂರು ಜಿಲ್ಲೆ ಗಡಿ ಭಾಗದಲ್ಲಿರ್ತಕ್ಕಂತಹ ಈ ಗ್ರಾಮಗಳಿವು. ಇಲ್ಲಿ ವ್ಯಾಲ್ಯೂಯೇಷನ್ ಪ್ರಾಬ್ಲಮ್ ಇದೆ. ಇಲ್ಲಿ ವ್ಯಾಲ್ಯೂಯೇಷನ್ ದೊಡ್ಡಬಳ್ಳಾಪುರ ತಾಲೂಕಲ್ಲಿರ್ತಕ್ಕಂಥ ಗ್ರಾಮಗಳು ಹೆಚ್ಚು ಹೆಚ್ಚು ವ್ಯಾಲ್ಯೂಯೇಷನ್ ಇದೆ, ಕೊರಟಗೆರೆ ತಾಲೂಕಲ್ಲಿ ಇರ್ತಕ್ಕಂಥವು ಕಡಿಮೆ ವ್ಯಾಲ್ಯೂಯೇಷನ್ ಇದೆ. ಈ ವ್ಯಾಲ್ಯೂಯೇಷನ್ ತಾರತಮ್ಯದಿಂದ ಮತ್ತೊಮ್ಮೆ ತಾಂತ್ರಿಕ ದೋಷದಿಂದ ಮತ್ತೊಮ್ಮೆ ಇದು ದೊಡ್ಡಬಳ್ಳಾಪುರ ತಾಲೂಕು ಲಕ್ಕೇನಹಳ್ಳಿಗೆ ಜಲಾಶಯನ ಮತ್ತೆ ಟ್ರಾನ್ಸ್ಫರ್ ಮಾಡಿದ್ರು. ಈ ಜಲಾಶಯ, ಲಕ್ಕೇನಹಳ್ಳಿ ಜಲಾಶಯ ಟ್ರಾನ್ಸ್ಫರ್ ಮಾಡಿದಾಗ ಈ ಲಕ್ಕೇನಹಳ್ಳಿ ಜಲಾಶಯನ ಯಾರಿಗೂ ಇನ್ಫಾರ್ಮೇಷನ್ ಕೊಟ್ಟಿಲ್ಲ. ಯಾವುದೇ ರೈತರಿಗಾಗಲಿ, ಜನಪ್ರತಿನಿಧಿಗಳಿಗಾಗಲಿ, ಯುವ ಮುಖಂಡರುಗಳಾಗಲಿ, ಯಾರಿಗೂ ಯಾವುದೇ ರೀತಿ ಇನ್ಫಾರ್ಮೇಷನ್ ಕೊಡ್ದಲೆ DPR ಕೂಡ ಮಾಡಿದ್ದಾರೆ. ಇದೆಲ್ಲ ಈ ಸರ್ಕಾರ ಏಕಪಕ್ಷೀಯವಾಗಿ ನಿರ್ಧಾರ ಮಾಡಿದೆ ಸರ್. ಇದು ಯಾವುದೇ ಕಾರಣಕ್ಕೂ ಇಲ್ಲಿನ ರೈತರು ಮಾಹಿತಿನೂ ಕೇಳಿಲ್ಲ. ಸಾಕಷ್ಟು ಹಲವಾರು ಸರ್ಕಾರೇತರ ಸಭೆಗಳು ನಡೆದಿದ್ದಾವೆ. ಈ ಸಭೆಗಳು ನಡೆದಾಗ ಕೂಡ ರೈತರ ಹತ್ರ ನೀವು ಜಮೀನು ಕೊಡ್ತೀರಾ, ಎತ್ತಿನಹೊಳೆ ಜಲಾಶಯ ಇಲ್ಲಿ ನಿರ್ಮಾಣ ಮಾಡೋಣ ಅಂತಿದ್ದೀವಿ, ಈ ಜಲಾಶಯಕ್ಕೆ ನೀವೇನಾದರೂ ಜಮೀನು ಕೊಡ್ತೀರಾ ಅಂತೇಳಿ ರೈತರನ್ನ ಯಾವುದೇ ರೀತಿ ಮಾಹಿತಿ ತಗೊಂಡಿಲ್ಲ, ಅವ್ರ ಅಭಿಪ್ರಾಯ ಸಂಗ್ರಹಿಸಿಲ್ಲ. ಅವರ ಬರೋದು, ಹಲವಾರು ಪ್ರೋಗ್ರಾಮ್ಗಳನ್ನ ಮಾಡೋದು, ಅವ್ರದ್ದೇ ಆದ ಹೇಳಿಕೆಗಳನ್ನ ಸರ್ಕಾರಕ್ಕೆ ಕೊಡೋದು, ಅಲ್ಲಿ ಮೇಲ್ಮನವಿಯನ್ನು ಕೊಟ್ಟು ಅವ್ರದ್ದೇ ಆದ ರೀತಿಯಲ್ಲಿ ಕಾರ್ಯಕ್ರಮಗಳನ್ನ ಕೈಗೊಳ್ಳೋದು, ಈ ರೀತಿ ಮಾಡಿದ್ದಾರೆ ಸರ್. ಮೊದಲನೇದಾಗಿ ಹೇಳ್ಬೇಕಂದ್ರೆ, ಈ ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ ಸಾಕಷ್ಟು ಭೂಮಿಯನ್ನು ಆಲೇ ಸರ್ಕಾರ ವಶಪಡಿಸ್ಕೊಂಡಿದೆ. ಏನಪ್ಪ, KIADBಗಿರ್ಬೋದು, ಗ್ರೀನ್ ಬೆಲ್ಟ್ ಏರಿಯಾ ಆಗಿರ್ಬೋದು, ಖಾಸಗೀಕರಣಕ್ಕಾಗಿರ್ಬೋದು, ಸಾಕಷ್ಟು ನೋಡಿ ದೊಡ್ಡಬಳ್ಳಾಪುರ ತಾಲೂಕಲ್ಲಿ ಕಸ್ಬಾ ಮತ್ತು ಮಧುರೆ ಹೋಬಳಿ, ಬೆಳಂಗ್ಲ ಹೋಬಳಿಯಲ್ಲಿ ಸಾಕಷ್ಟು ವ್ಯವಸಾಯೇತರ ಜಮೀನುಗಳು ಇವೆ ಇಲ್ಲ, ಎಲ್ಲ ಕೂಡ ವಶಪಡಿಸ್ಕೊಂಡಿದೆ. ಇನ್ನು ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ ವ್ಯವಸಾಯಕ್ಕೆ ಅಂತ ಯೋಗ್ಯವಾಗಿ ಉಳಿದಿರ್ತಕ್ಕಂಥ ಜಮೀನು ಸಾಸಲು ಹೋಬಳಿಯಲ್ಲಿ ಮಾತ್ರ. ಇಂಥ ಯೋಗ್ಯವಾಗಿರ್ತಕ್ಕಂಥ ಕೃಷಿ ಭೂಮಿಯನ್ನು ಡ್ಯಾಮ್ಗೆ ವಶಪಡಿಸ್ಕೊಂಡ್ರೆ ನಾವು ಎಲ್ಲೋಗ್ಬೇಕು ಸ್ವಾಮಿ? ಇಲ್ಲಿರ್ತಕ್ಕಂಥ ರೈತರೆಲ್ಲ ಅತಿ ಸಣ್ಣ ರೈತರು ಸ್ವಾಮಿ. ಕೇವಲ 2 ಎಕರೆ, 3 ಎಕರೆ ಇರ್ತಕ್ಕಂಥ ರೈತರು. ಈ ರೈತರಿಗೆ ವ್ಯವಸಾಯ ಬಿಟ್ಟು ಬೇರೆ ಏನೂ ಬದುಕು ಗೊತ್ತಿಲ್ಲ ಸ್ವಾಮಿ. ಯಾಕಪ್ಪ ಅಂದ್ರೆ ಇಲ್ಲಿ ಯಾವುದೇ ರೀತಿ ನಾವು ನಗರೀಕರಣ ಕೆಲ್ಸಕ್ಕೆ ಹೋಗ್ಬೇಕು ಅಂತಂತಂದ್ರೆ ಸುಮಾರು 40ರಿಂದ 50 ಕಿಲೋಮೀಟ್ರ್, ಯಾವ ಏರಿಯಾಕ್ಕೆ ಹೋದ್ರೂ 50ರಿಂದ 60 ಕಿಲೋಮೀಟ್ರ್ ದೂರ ಆಗೋದ್ರಿಂದ ಎಲ್ಲ ರೈತರು ಕೂಡ ವ್ಯವಸಾಯವನ್ನು ನಂಬಿ ಇಲ್ಲಿ ವ್ಯವಸಾಯದಲ್ಲೇ ಜೀವನ ಮಾಡ್ತಿದ್ರು ಸ್ವಾಮಿ. ವ್ಯವಸಾಯ ಬಿಟ್ಟು ಬೇರೆ ಏನೂ ಗೊತ್ತಿಲ್ಲ. ಇವತ್ತು ನೀವು ಏಕಾಏಕಿ ಕೃಷಿ ಭೂಮಿಯನ್ನು ವಶಪಡಿಸ್ಕೊಂಡು ಡ್ಯಾಮ್ ಮಾಡ್ತೀವಿ ಅಂತಂತ ಬಂದರೆ ಯಾವ ರೈತರು ಕೂಡ ಒಪ್ಪಿಗೆ ಕೊಡಲ್ಲ ಸ್ವಾಮಿ. ಮೈನ್ ಇನ್ನೊಂದೇನಪ್ಪ ಅಂತಂದರೆ, ಈ ಡ್ಯಾಮ್ಗೆ ಸಂಬಂಧಪಟ್ಟಂಗೆ ಇಲ್ಲಿ ಅಧಿಕಾರಿಗಳು ಏನು ಮಾಡಿದ್ದಾರೆ, ಅಲ್ಲಿ ಮಾಡ್ತೀವಿ ಇಲ್ಲಿ ಮಾಡ್ತೀವಿ ಅಂತ ಸರ್ವೆ ಮಾಡಿಬಿಟ್ಟು ಈ ರೈತರನ್ನ ಒಕ್ಲಬಿಸಿ ಅದು ರೈತರನ್ನ ಮಿಸ್ಗೈಡ್ ಮಾಡಿದ್ದಾರೆ. ಹಂಗಾಗಿ ರೈತರು ಇಲ್ಲಿವರೆಗೂ ಸುಮ್ಮನಿದ್ರು. ಆದರೆ ಇನ್ಮೇಲೆ ಯಾವುದೇ ಕಾರಣಕ್ಕೂ ರೈತರು ಸುಮ್ಮನಿರಲ್ಲ. ಕಾನೂನು ಚೌಕಟ್ಟಿನಲ್ಲಿ ಕಾನೂನು ರೀತಿ ನಮ್ಮ ಎಲ್ಲ ರೈತರು ಕೂಡ ಈ ಏನು ಎತ್ತಿನಹೊಳೆ ಜಲಾಶಯ ಬಾಧಿತ ಪ್ರದೇಶಕ್ಕೆ ಒಳಪಟ್ಟಕ್ಕಂತಹ ಎಲ್ಲ ಗ್ರಾಮದ ರೈತರು ಕೂಡ ಒಗ್ಗಟ್ಟಿನಿಂದ ಕಾನೂನು ರೀತಿ ಹೋರಾಡ್ತೀವಿ ಸ್ವಾಮಿ. ಯಾವುದೇ ಕಾರಣಕ್ಕೂ ನಮ್ಮೆಲ್ಲ ರೈತರ ತೀರ್ಮಾನ ಒಂದೇ, ಎತ್ತಿನಹೊಳೆ ಜಲಾಶಯ ನಿರ್ಮಾಣ ಮಾಡೋದಕ್ಕೆ ಇಲ್ಲಿ ಅವಕಾಶ ಮಾಡಿಕೊಡಲ್ಲ. ಹಂಗೂ ನೀವು ನಿರ್ಮಾಣ ಮಾಡೇ ಮಾಡ್ತೀವಿ ಅಂದರೆ ಬೇರೆ ಕಡೆ ನೀವು ಜಲಾಶಯನ ನಿರ್ಮಾಣ ಮಾಡ್ರಿ, ಅದಕ್ಕೆ ನಮಗೂ ಕೂಡ ಸ್ವಾಗತವನ್ನು ನಾವು ಬಯಸ್ತೀವಿ. ಈ ಒಂದು ಗ್ರಾಮಗಳಲ್ಲಿ ಎತ್ತಿನಹೊಳೆ ಜಲಾಶಯ ನಿರ್ಮಾಣ ಮಾಡೋದಕ್ಕೆ ಅವಕಾಶ ನಾವು ಕೊಡಲ್ಲ. ಇದು ಹಂಗೂ ನೀವು ತೀರ್ಮಾನ ಮಾಡಿ ನಾವು ಮಾಡೇ ಮಾಡ್ತೀವಿ ಅಂದರೆ ನಾವು ಕಾನೂನು ರೀತಿ ಕಾನೂನು ಚೌಕಟ್ಟಿನಲ್ಲಿ ನಾವು ಹೋರಾಡ್ತೀವಿ ಅಂತೇಳಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ ಸರ್. ಏನಪ್ಪ ಅಂದರೆ ಪೈಪ್ ಲೈನ್ ಮುಗಿದಿದೆ, ಆಲ್ರೆಡಿ 70% ಪೈಪ್ ಲೈನ್ ಮುಗಿದಿದೆ, ಪಂಪ್ ಹೌಸ್ಗಳೆಲ್ಲ ರೆಡಿ ಮಾಡಿದ್ದಾರೆ. ಇಲ್ಲಿ ಏನಾಗಿದೆ ಅಂದರೆ ಅವರ ಆದೇ ಹೇಳಿಕೆ ಸರ್ಕಾರ ಬೇಳೆ ಬೇಯಿಸ್ಕೊಳಕ್ಕೋಸ್ಕರ ಜನಗಳು ಇದೊಂದು ವೋಟ್ ಬ್ಯಾಂಕ್ ಇದ್ದಂಗೆ ಜನಗಳ ಹತ್ರ ವೋಟ್ ಪಡೆಯೋಕ್ಕೋಸ್ಕರ ಈ ಕಾಂಗ್ರೆಸ್ ಸರ್ಕಾರ ಏನು ಮಾಡಿದೆ, ಸರ್ಕಾರ ಕೆಲಸ ಬಹುಪಾಲು ನಿಂತಿದ್ರು ಕೂಡ ನಾವು 2027ರಲ್ಲಿ ಕೋಲಾರ ಚಿಕ್ಕಬಳ್ಳಾಪುರಕ್ಕೆ ನೀರು ಕೊಡ್ತೀವಿ ಅಂತೇಳಿ ಅಲ್ಲಿನ ಜನರ ಕಣ್ಣೊರ್ಸಕ್ಕೆ ಮಾಡ್ತಾ ಇದೆ ಪ್ರಯತ್ನ. ಯಾವುದೇ ಕಾರಣಕ್ಕೂ ಇದು ಕೆಲವಾರು ವಿಜ್ಞಾನಿಗಳು ಹೇಳಿದ್ದಾರೆ, ಈ ಎತ್ತಿನಹೊಳೆ ಜಲಾಶಯ ಸಂಗ್ರಹಿಸಿ ಇಲ್ಲಿಂದ ನೀರು ಕೂಡ ತಗೊಂಡು ಹೋಗೋಕ್ಕಾಗೋದಲ್ಲ ಅಂತ ಹೇಳಿದ್ದಾರೆ. ಆದರೂ ಅವ್ರು ಕೆಲಸ ಮಾಡ್ತಾರೆ. ವಿರೋಧ ಪಕ್ಷದ ನಾಯಕರು ಕೂಡ ಇದಕ್ಕೆ ವಿರೋಧ ಮಾಡಿದ್ದಾರೆ. ನೀವು ಎತ್ತಿನಹೊಳೆ ದುಡ್ಡೊಡೆಯ ಯೋಜನೆ, ಇದೊಂದು ಉದ್ದೇಶಪೂರ್ವಕವಾದ ಯೋಜನೆಯಲ್ಲಿ ಇದು ಅವೈಜ್ಞಾನಿಕ ಯೋಜನೆ ಆಗಿದೆ, ಇದ್ರ ದುಡ್ಡೊಡೆಯ ಅಂತಕ್ಕಂಥ ಯೋಜನೆ ಅಂತ ಸನ್ಮಾನ್ಯ HD Kumaraswamy ಇರ್ಬೋದು, ವಿರೋಧ ಪಕ್ಷ ನಾಯಕರಾದ ಅಶೋಕ್ ಇರ್ಬೋದು, ಎಲ್ಲರೂ ಕೂಡ ಇದ್ರ ಬಗ್ಗೆ ಕಮೆಂಟ್ ಮಾಡಿದ್ದಾರೆ. ಆದರೂ ಕೂಡ ಕಾಂಗ್ರೆಸ್ ಸರ್ಕಾರ ನಾವು ಮಾಡೇ ಮಾಡ್ತೀವಿ ಅಂತೇಳಿ ಮಾಡ್ತಿದ್ದಾರೆ. ಯಾವುದೇ ಕಾರಣಕ್ಕೂ 2027 ಅಲ್ಲ, 2030 ಬಂದರೂ ಕೂಡ ಚಿಕ್ಕಬಳ್ಳಾಪುರ ಕೋಲಾರಕ್ಕೆ ಇವ್ರು ನೀರು ಹರ್ಸೋಕ್ಕಾಗೋದಿಲ್ಲ. ಯಾಕಪ್ಪ ಅಂದ್ರೆ ಇಲ್ಲೇ ಇನ್ನೂ ಏನು ಕೆಲಸ ಮಾಡಿಲ್ಲ. ನಾವು ಕೂಡ ಯಾವುದೇ ರೀತಿ ಜಮೀನನ್ನು ನಾವು ಬಿಟ್ಕೊಡಲ್ಲ. ಅವ್ರು ಬೇರೆ ಕಡೆ ಇನ್ನೂ ಅವರು ಬೇರೆ ಕಡೆ ಹೊಸ DPR ಮಾಡಬೇಕು, ಅಲ್ಲೂ ಕೂಡ ರೈತರ ಅಭಿಪ್ರಾಯ ಪಡಬೇಕು, 70% 80% ರೈತರು ಜಮೀನು ಕೊಡ್ತೀವಿ ಅಂತ ಒಪ್ಪಬೇಕು. ಅದೆಲ್ಲ ಪ್ರೋಸೆಸಿಂಗ್ ನಡೆದ ಮೇಲೆ ಆಮೇಲೆ ಜಲಾಶಯ ನಿರ್ಮಾಣ ಮಾಡಬೇಕು. ಇಲ್ಲಂತೂ ನಾವು ಯಾವುದೇ ಕಾರಣಕ್ಕೂ ಜಲಾಶಯ ನಿರ್ಮಾಣ ಮಾಡೋಕ್ಕೆ ಜಮೀನು ಕೊಡಲ್ಲ. ಅವ್ರು 2027ರಷ್ಟಕ್ಕೆ ನೀರಂತೂ ಕೊಡೋಕ್ಕಾಗಲ್ಲ, 2030 ಬಂದರೂ ನೀರು ಕೊಡೋಕ್ಕಾಗೋದಿಲ್ಲ ಸ್ವಾಮಿ.
ಈ ಹೋರಾಟ ಯಾವ
ಅದಕ್ಕೆ ಏನಪ್ಪ ಅಂದ್ರೆ ಈಗ ಆಲ್ರೆಡಿ ನಾವೆಲ್ಲ ನಾವು ಏನು ಬಾಧಿತ ಪ್ರದೇಶಕ್ಕೆ ಒಳಪಟ್ಟಿರ್ತಕ್ಕಂಥ ಎಲ್ಲ ರೈತರಿದ್ದೀವಿ, ಎಲ್ಲ ಗ್ರಾಮಸ್ಥರು, ಮೇನ್ ಜನಪ್ರತಿನಿಧಿಗಳು, ಈ ಮುಖಂಡರುಗಳು, ಗ್ರಾಮಸ್ಥರುಗಳು, ರೈತರುಗಳು ಎಲ್ಲ ಸೇರ್ಕೊಂಡು ನಾವು ಒಂದು ಸಮಿತಿ ಮಾಡಿಕೊಂಡು ಸಮಿತಿ ಮುಖಾಂತರ ಕಾನೂನು ರೀತಿ ಕಾನೂನು ಚೌಕಟ್ಟಿನಲ್ಲಿ ಏನು ನೋಡಿ ಇವತ್ತು ಏನೈತೆ ನಾವು ಪ್ರತಿಭಟನೆ ಮುಖಾಂತರವಾಗಿ ನಾವು ಅಹಿಂಸಾತ್ಮಕ ಹೋರಾಡಿದ್ರೆ ಕೆಲವೊಂದನ್ನು ಪಡಿಬೋದು, ಕೆಲವೊಂದನ್ನು ತಡಿಬೋದು. ಹಂಗಾಗಿ ನಾವು ಒಂದು ಏನು ಈ ಕಾನೂನು ಚೌಕಟ್ಟಿನಲ್ಲಿ ಎಲ್ಲರೂ ಹೋರಾಡಿ ನಮ್ಮ ಸ್ವತಃ ದುಡ್ಡುಗಳು ನಾವೇ ಹಾಕೊಂಡು ಏನೇನು ಕಾನೂನು ರೀತಿ ನಾವು ಹೋರಾಡ್ಬೇಕು ಅದರಂತೆ ಓಡಾಡಿ ಡ್ಯಾಮ್ನ ತಡೆಯೋದಂತೂ ಸತ್ಯ ಸ್ವಾಮಿ.
ನಿಮ್ಮ ಹೆಸರು?
Kemparaju ಸ್ವಾಮಿ.